ಸರ್ ಈಗ ಲಾಸ್ಟ್ ಟೈಮು ನಾನು ಅರ್ಜುನ್ ಮಡಿವಾಳ ಅಂತೇಳಿ ನನಗೆ ಲಾಸ್ಟ್ ಟೈಮು ನಾವೊಂದು ಅವ್ರಿಗೆ ಮನವಿ ಮಾಡಿದ್ದೆವು ಸೆಲ್ಫ್ ಪ್ರೊಡಕ್ಷನ್ ಬೇಕಂತೇಳಿ ಯಾಕಂದರೆ ಜ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೆವು ಅವರೇನು ಗನ್ಮೆನ್ನ ಪ್ರೊವೈಡ್ ಮಾಡಿದ್ದಾರೆ ಇವಾಗ ನಮ್ಗೆ ಏನು ಪ್ರಾಬ್ಲಮ್ ಅಂದರೆ ಅವ್ರನ್ನ ಅಲ್ಲಿ ಇರೋಕ್ಕೆ ನಮಗೆ ನಮ್ಮ ಹತ್ರ ಮೇಂಟೈನ್ ಮಾಡೋಕ್ಕೆ ಅಷ್ಟೊಂದು ಇದಿಲ್ಲ ಆಸಕ್ತಿ ಭಾಳ ನಮ್ಮಿಂದ ಇಲ್ಲ ಅದ್ರಗೋಸ್ಕರ ನಾವೇನು ಇವಾಗ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ ಅಂದರೆ ನಮ್ಗೊಂದು ಸೆಲ್ಫ್ ಪ್ರೊಡಕ್ಷನ್ ಕೊಟ್ಟರೆ ಅದ್ರಿಗೋಸ್ಕರ ನಾವು ಸ್ವಲ್ಪ ಸೇಫ್ ಆಗಿರ್ಬೋದು ಅನ್ನೋ ಒಂದು ವಿಚಾರ ಇವಾಗ ಅವರು ಕೂಡ ಹೇಳಿದ್ದಾರೆ ಡಿ ಸಿ ಅವ್ರಿಗೆ ಲೆಟ್ರ್ ಕೊಡಿ ಅದು ಏನಿದೆ ತನಿಖೆ ಮಾಡೋಣ ಅಂತಿಲ್ಲ ಪ್ರೊಟಕ್ಷನ್ ಕೊಟ್ಟದ್ರಿ ಬಟ್ ಗನ್ ಮ್ಯಾನ್ ಕೊಟ್ಟಾರ ಅದನ್ನು ಮೇಂಟೈನ್ ಮಾಡೋಕೆ ಭಾಳ ಕಷ್ಟ ಆಗ್ಲತ್ತದ ಯಾಕಂದ್ರೆ ನಾವು ಮೊದಲೇ ಗರೀಬ್ರು ಇದ್ದೀವಲ್ಲ ಇನ್ನು ಅವ್ರನ್ನ ಇಟ್ಕೊಂಡು ಮನೆಯಲ್ಲಿ ಇರೋದೇ ಎರಡು ಮನೆ ಅಲ್ಲಿ ಇಟ್ಕೊಂಡು ಕೇಸಿ ಅವ್ರನ್ನ ಇದು ಮಾಡಕ್ಕೆ ಊಟ ಇದೆಲ್ಲ ಭಾಳ ಕಷ್ಟ ಆಗ್ತಾ ಇದೆ ನಮ್ಗೆ ಈಗ ಈಗ ನಿಮಗೆ ಜೀವಕ್ಕೆ ಭಯ ಅದ ಅಂತ ಹೇಳಿದಾಗ ಅವ್ರು ಮತ್ತೆ ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ ನೀವು ಬೇಡಲ್ಲ ತಿರುಗಿ ಅದು ಅವರು ಪ್ರೊಡಕ್ಷನ್ ಕೊಟ್ಟಿದ್ದಾರೆ ಸರ್ ಇವಾಗ ಅವ್ರನ್ನ ಮೇಂಟೈನ್ ಯಾರು ನಾನು ಅದಕ್ಕೆ ಸೆಲ್ಫ್ ಡಿಫೆಂಡ್ ಮಾಡಿದರೆ ಹೇಗಿರುತ್ತೆ ಅಂತ ಸೆಲ್ಫ್ ಪ್ರೊಡಕ್ಷನ್ ಕೊಟ್ಟರೆ ನಮಗಂತೂ ನಾವು ಎಲ್ಲರೂ ಇದು ನಮ್ಮ ಕೆಲಸಗಳು ಮಾಡ್ಕೊಬೋದಲ್ಲ ಇವಾಗ ಅವ್ರು ಇಟ್ಕೊಂಡು ನಾನು ಬೈಕ್ ಮೇಲೆ ಅಡ್ಡಾಡೋಕ್ಕಾಗುತ್ತಾ ಇನ್ನು ಅವ್ರನ್ನ ತೊಗೊಂಡು ಎಲ್ಲಿ ಹೋಗ ಇದು ಇಟ್ಕೊಂಡು ಎಲ್ಲಿಗೆ ಹೋಗ್ಬೇಕಾಗುತ್ತೆ ಈಗ ಅದು ಮೇಂಟೈನ್ ಮಾಡ್ಬೇಕಾದ್ರೆ ಭಾಳ ಕಷ್ಟ ಆಗುತ್ತಲ್ಲ ಸರ್ ನಾನು ಮೊದಲೇ ನಾವು ಬಡವರು ಸಣ್ಣ ಮನೆ ಇರುತ್ತೆ ಹಳ್ಳಿಯಲ್ಲಿ ಊಟ ವ್ಯವಸ್ಥೆ ಇರಲ್ಲ ಏನೆಲ್ಲ ನೀವು ಆದರೂ ಇವಾಗ ಇದನ್ನೇ ಇದು ಮಾಡ್ಕೊಂಡು ಹೋಗಿ ಭಾಳ ಕಷ್ಟ ಆಗ್ತಾ ಇದೆ ಅದಕ್ಕೆಲ್ಲ ರೀ ಸೆಲ್ಫ್ ಪ್ರೊಡಕ್ಷನ್ ಬೇಕಂತಾನೆ ರಿಕ್ವೆ ಇದು ಮಾಡ್ತಾ ಇದೀವಿ ನಾವು ಭೇಟಿ ಆಗಿಲ್ಲ ಸರ್ ಭೇಟಿ ಆಗಬೇಕು ಇವಾಗ ಲೆಟರ್ ಕೊಡ ಅಂತ ಹೇಳಿದಾರೆ ಕಮಿಷನರ್ ಅವರು ಇಲ್ಲ ಸರ್ ಇನ್ನೊಲ್ಲ ಭಯ ಇದೆ ಸರ್ ಭಯ ಇದೆ ಭಯ ಇದೆ ಇದೆ ಅದಕ್ಕೋಸ್ಕರ ಯಾಕಂದ್ರೆ ಲಾಸ್ಟ್ ಟೈಮು ನಮ್ಮ ಪಕ್ಕದಲ್ಲಿ ಗನ್ ಮೇನ್ ಇರಬೇಕಾದ್ರೆ ಒಂದು ಏಳು ಜನ ನಮ್ಗೆ ಅದು ಅಬ್ಸರ್ವ್ ಮಾಡಿದ್ರು ಅಲ್ಲಿ ರಾಹುರ್ ಗೇಟಿಗೆ ಅದರಲ್ಲಿ ಒಬ್ರು ಕೇಳಿದ್ರು ಹೋಟೆಲ್ದವ್ರೆ ನಿಮ್ಮ ನಿಮ್ಮ ಗನ್ನಲ್ಲಿ ಬುಲೆಟ್ ಇದೆಯಾ ಅಂತ

ಇವಾಗ ಮತ್ತೆ ಈಗ ಈಗ ಪರಿಸ್ಥಿತಿ ಹೆಂಗ ಸರ್ ನಮ್ದು ಇವಾಗ ನಾಲ್ಕು ತಾರೀಖ್ ಗಂಟೆ ಇವ್ರನ್ನ ಅವ್ರು ಹೇಳ್ತಾ ಇದಾರೆ ನಾವು ಒಪ್ಕೊತೀವಿ ಬಟ್ ಈಗಿರೋ ಪರಿಸ್ಥಿತಿ ಹೆಂಗಿದೆ ನಮ್ದು ಇದಕ್ಕೋಸ್ಕರ ಏನ್ ಮಾಡೋದು ಅಂತ